ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಇಂದು ಹಾನಗಲ್ ತಹಶೀಲ್ದಾರ್ ಕಾರ್ಯಾಲಯದಲ್ಲಿನ ಸಭಾಭವನದಲ್ಲಿ ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆ ಮಾಡಲಾಯಿತು. ತಹಶೀಲ್ದಾರ್ ಎಸ್ ರೇಣುಕಮ್ಮ, ಸಹಾಯಕ ಕೃಷಿ ನಿರ್ದೇಶಕ ಮೋಹನ್ ಕುಮಾರ್ ಜಯಂತಿಯಲ್ಲಿ ಹಾಜರಿದ್ದರು. ಸಮಾಜದ ಪ್ರಮುಖರು ಪರಸಪ್ಪ ಮಡಿವಾಳರ್, ಫಕ್ಕೀರಪ್ಪ ಮಡಿವಾಳರ್, ಮಾಲ್ತೇಶ್ ಸಕನಳ್ಳಿ, ಬರಮಣ್ಣ ಮಡಿವಾಳರ್, ದೇವರಾಜ್ ಮಡಿವಾಳರ್, ಮಾಲ್ತೇಶ್ ಕಾಳಂಗಿ, ಮಹೇಶ್ ವಾಸನದ್, ಶಿವಪ್ಪ ಮಡಿವಾಳರ್, ಸುರೇಶ್ ಮಡಿವಾಳರ್, ಜಿ.ಕೆ.ಮಡಿವಾಳರ್, ವೀರಣ್ಣ ಮಡಿವಾಳರ್, ಬಸವರಾಜ್ ತಿಳುವಳ್ಳಿ, ಸುರೇಶ್ ಸಕನಳ್ಳಿ, ಚಂದ್ರು ಓಲೇಕಾರ್, ಪರಶುರಾಮ್ ಮಡಿವಾಳರ್, ಸಚಿನ್ ಸಕನಳ್ಳಿ,ಪ್ರದೀಪ್ ಹೊಸೂರ್, ಮಹೇಶ್ ಮಡಿವಾಳರ್, ಈರಣ್ಣ ಮಡಿವಾಳರ್, ನಾಗರಾಜ್ ಮಡಿವಾಳರ್, ಜಗದೀಶ್ ಮಡಿವಾಳರ್, ಚಂದ್ರು ಮಡಿವಾಳರ್, ಶಿವು ಮಡಿವಾಳರ್, ಗಿರೀಶ್ ಮಡಿವಾಳರ್, ಸುರೇಶ್ ಮಡಿವಾಳರ್, ಪ್ರಕಾಶ್ ಮಡಿವಾಳರ್ ಮುಂತಾದವರು ಪಾಲ್ಗೊಂಡಿದ್ದರು.
ಕೂಡ ಸಾಕಷ್ಟು ಕೆಲಸ ಇದ್ದಿದ್ದು, ಜೊತೆಗೆ ಸಮಾಜದ ವತಿಯಿಂದ ಒಬ್ಬರು ನಮ್ಮ ಮಾಂತೇಶ್ ಸರ್ ಇವತ್ತಿನ ಒಂದು ಈ ಮಡಿವಾಳ ಮಾಚಿದೇವ ಜಯಂತಿಯ ಕುರಿತಾಗಿ ಒಂದೆರಡು ಮಾತು ಹೇಳ್ಬೇಕಂತ ಅವ್ರಲ್ಲಿ ಕೇಳ್ಕೊಳ್ತಾರೆ.
ಅಂತ ಇಲಾಖಾ ಮುಖ್ಯಸ್ಥರುಗಳೇ ಹಾಗೂ ಸಮಾಜ 12ನೇ ಶತಮಾನದಲ್ಲಿ ಏನು ಸಮಾಜ ಮೂಢನಂಬಿಕೆ, ಕೊಲೆ, ಸುಲಿಗೆ, ದರೋಡೆ,
ಎಲ್ಲರಿಗೂ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳು. ಈಗ ಇದನ್ನು ಬಿಟ್ರೆ ಜಯಂತಿ ಬಗ್ಗೆ ಮಾತಾಡಿದ್ರೆ ಈಗ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ ಸರ್, ಮಾತಾಡಿದ್ದಾರೆ ಮತ್ತೆ ಇವ್ರು ಮಾತಾಡಿದ್ದಾರೆ. ಈಗ ನಾವು ಮಡಿವಾಳ ಮಾಚಿದೇವ ಅಂದ ತಕ್ಷಣ ಎಲ್ಲಾ ಕಡೆ ಓದ್ತಿರ್ತೀವಿ, ಅವ್ರ ಜೊತೆಗೆ ಅವ್ರ ಹೆಸರಿನ ಜೊತೆಗೆ ಒಂದು ವೀರ ಗಣಾಚಾರಿ ವೀರ ಅಂತಕ್ಕಂಥದ್ದು ಹೆಸರನ್ನ ಬರುತ್ತೆ. ಆ ಹೆಸರಿನ ಹಿನ್ನೆಲೆ ಏನು ಅಂತ ತಗೊಂಡ್ಕೊಂಡು ಹೋದಾಗ ನಂಗೆ ಅನ್ಸಿದ್ದೇನಂತಂದ್ರೆ, ಈ ಒಂದು ಶರಣ ಸಾಹಿತ್ಯ ಇರ್ಬೋದು, ವಚನ ಸಾಹಿತ್ಯ ಇರ್ಬೋದು, ನಮ್ದೇನು ಸಾಮಾಜಿಕ ಹೋರಾಟ ಇತ್ತಲ್ಲ, ಆ ಒಂದು ಹೋರಾಟದಲ್ಲಿ ತುಂಬಾ ದಿಗ್ಗಜರಾಗಿ ಬಸವಣ್ಣನವ್ರ ಜೊತೆ ಬಲಗೈಯಾಗಿ ನಿಂತ್ಕೊಂಡು ಅವ್ರದೇ ಒಂದು ತತ್ವ ಸಿದ್ಧಾಂತದಲ್ಲಿ ಅದನ್ನ ಎಲ್ಲೋ ಒಂದ್ ಕಡೆ ಜ್ಞಾನದಲ್ಲಿ ಅದನ್ನು ಮೀರಿ ಹೋಗಿರ್ತಕ್ಕಂಥವ್ರು ಅಂದ್ರೆ ಮಡಿವಾಳ ಮಾಚಿದೇವ್ರು ಅಂತ ಹೇಳ್ಬೋದು. ಅಂದ್ರೆ ಶರಣ ಸಾಹಿತ್ಯದಲ್ಲೂ ವೀರ, ಅವ್ರಿಗಿರ್ತಕ್ಕಂಥ ಜ್ಞಾನದಲ್ಲೂ ವೀರ, ಸಮಾಜದಲ್ಲಿ ಏನ್ ನಡೀತಿರ್ತಲ್ಲ ಆ ಒಂದು ಹೋರಾಟದಲ್ಲೂ ಕೂಡ ಅವರು ವೀರ ಮತ್ತೆ ಅಗ್ರಗಣಿ ಮುಂಚೂಣಿಯಾಗಿದ್ದವರು. ಈಗ ಇವಾಗ ಇತ್ತೀಚೆಗೆ ಓದ್ತಿರ್ತೀವಿ 21ನೇ ಶತಮಾನದಲ್ಲಿ ಕುವೆಂಪುರವ್ರ ಸಾಹಿತ್ಯ ಓದಿದಾಗ ಸರ್ವರಿಗೂ ಸಮಬಾಳು ಸಮಪಾಲು ಅಂತ ತುಂಬಾ ಹೋರಾಟ ಮಾಡಿದ್ರು. ಅಂದ್ರೆ ಸಮಾಜವಾದ ಹಿನ್ನೆಲೆ ಇಟ್ಕೊಂಡು, ಸಮತವಾದ ಹಿನ್ನೆಲೆ ಇಟ್ಕೊಂಡು, ಈ ಒಂದು ನಮ್ಮಲ್ಲಿ ಏನ್ ವರ್ಗ ತಾರತಮ್ಯ ಇದೆಯಲ್ಲ, ಮೇಲ್ವರ್ಗ ಕೆಳವರ್ಗ, ಅಂದ್ರೆ not just ಜಾತಿ ಅದ್ರ ಮೇಲಲ್ಲ, ಆರ್ಥಿಕವಾಗಿ ಹಿಂದುಳಿದವ್ರದ್ದು ಏನ್ ವರ್ಗ ಇದೆಯಲ್ಲ ಅದ್ರ ವಿರುದ್ಧ ಎಲ್ಲ ಹೋರಾಟ ಮಾಡ್ಬೇಕಾದಾಗ ನಾವೆಲ್ಲಾ ಕಡೆ ಕೇಳ್ತಿರ್ತೀವಿ ಸರ್ವರಿಗೂ ಸಮಪಾಲು ಸಮಬಾಳು ಅಂತ. ಬಟ್ ಅಂತ ಒಂದು ತತ್ವವನ್ನು ಅವರು 12ನೇ ಶತಮಾನದಲ್ಲೇ ಅಳವಡಿಸ್ಕೊಂಡಿದ್ದು. 19, 20ನೇ ಶತಮಾನದಲ್ಲಿ ಎಷ್ಟೊಂದು ರಷ್ಯನ್ ಹೋರಾಟ ಆಯ್ತು, ವಿಶ್ವದಲ್ಲಿ ಏನೆಲ್ಲ ಹೋರಾಟಗಳು ನಡೆದು, ಒಂದೇ ಕಮ್ಯುನಿಟಿಯವ್ರು ಸೇರ್ಬಾರ್ದು, ಎಲ್ಲಾ ಕಮ್ಯುನಿಟಿಯವರು ಸೇರ್ಬೇಕು ಅಂತ. ಯಾಕಂದ್ರೆ ಮಡಿವಾಳ ಮಾಚಿದೇವರವರು ಬರೀ ಮಡಿವಾಳ ಕಮ್ಯುನಿಟಿಗೆ ಸಂಬಂಧಿಸಿದವರಲ್ಲ, ಇಡೀ ಕರ್ನಾಟಕಕ್ಕೆ ಸಂಬಂಧಿಸಿದವರು, ನಮ್ಮ ಸಮಾಜಕ್ಕೆ ಸಂಬಂಧಿಸಿದವರು. ಹಾಗಾಗಿ ಎಲ್ಲರೂ ಸೇರಿ ಆಚರಣೆನ ಮಾಡಿ, ಆಚರಣೆ ಮಾಡೋದ್ರ ಜೊತೆಗೇನೆ ಅವ್ರ ವ್ಯಕ್ತಿತ್ವ ಏನು ಶುಚಿಯಾಗಿತ್ತು, ಅವ್ರು ಹೇಗ್ ಬದುಕಿದ್ರಲ್ಲ ಅಂತ ಒಂದು ತತ್ವಗಳನ್ನ ಅಟ್ಲೀಸ್ಟ್ ನಾವು ತಿಳ್ಕೊಂಡು ಅನುಸರಿಸಕ್ಕಾದ್ರೂ ಪ್ರಯತ್ನ ಪಡೋಣ ಅಂತ ಹೇಳ್ತಾ.
ಇಂದು ಏನು ನಾವು ಮಡಿವಾಳ ಮಾಚಿದೇವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮಡಿವಾಳ ಮಾಚಿದೇವ, ಬಸವಣ್ಣ, ಅಲ್ಲಂಪ್ರಭು, ಅಕ್ಕಮಹಾದೇವಿ ಹೀಗೆ ನೂರಾರು ಸಾವಿರಾರು ವಚನಕಾರರು ಇಂದಿನ ಪಂಚನದಿಗಳ ನಾಡು ಅಂತಕ್ಕಂಥ ಬಿಜಾಪುರದಲ್ಲಿ ಹಾಗೂ ವಚನಕಾರರ ಸಂಗಮದ ಬೀಡು ಅಂತಕ್ಕಂಥ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಹಿಪ್ಪರಿಗೆಯಲ್ಲಿ ಜನಿಸಿದರು. 12ನೇ ಶತಮಾನದಲ್ಲಿದ್ದಂತಹ ಅಸಮಾನತೆ, ಜಾತೀಯತೆ, ಮೂಢನಂಬಿಕೆಗಳು ಹಾಗೂ ಅನೇಕ ಶೋಷಿತರ ಸಮಸ್ಯೆಗಳನ್ನು ಪರಿಹರಿಸುವ ಸಲುವಾಗಿ ವಚನಕಾರರು ಅನುಭವ ಮಂಟಪದಲ್ಲಿ ಸಭೆ ಸೇರಿ ಸಾಕಷ್ಟು ಸಮಸ್ಯೆಗಳನ್ನು ಪರಿಹರಿಸ್ತಾ ಇದ್ದರು. ಹೀಗೆ ಅವರು ಪರಿಹರಿಸಿದಂಥ ಸಾಮಾಜಿಕ ಸಮಸ್ಯೆಗಳಿಂದಾಗಲೇ ಇಂದು ಸಮಾಜದಲ್ಲಿ ಸ್ವಲ್ಪ ಮಟ್ಟಿನ ಸುಧಾರಣೆಯನ್ನು ನಾವು ಕಾಣಬಹುದು. ಹೀಗಾಗಿ ವಚನಕಾರರ ಜಯಂತಿ ಆಚರಣೆ ಇಂದಿನ ಪ್ರಸ್ತುತ ಸಮಾಜಕ್ಕೆ ಅತ್ಯಂತ ಅವಶ್ಯಕವಾಗಿದೆ. ಅವರ ಆಚಾರ, ತತ್ವ ವಿಚಾರಗಳನ್ನು ನಾವು ಅಳವಡಿಸಿಕೊಳ್ಳಬೇಕಾಗಿದೆ. ಬಸವಣ್ಣನವರು ಕೇವಲ ಜನಸಾಮಾನ್ಯರಲ್ಲ, ಅನುಭವ ಮಂಟಪಕ್ಕೆ ಬರ್ತಕ್ಕಂಥ ವಚನಕಾರರನ್ನ ಅವರ ಸತ್ವವನ್ನು ಪರೀಕ್ಷಿಸಿ ಹಲವಾರು ಪ್ರಶ್ನೆಗಳನ್ನು ಕೇಳಿ ಅವರ ಅನುಭವ ಮಂಟಪಕ್ಕೆ ಅವರು ಯೋಗ್ಯರು ಹೌದು ಅಲ್ಲವೋ ಅನ್ನೋದನ್ನು ಪರೀಕ್ಷಿಸಿ ಆನಂತರ ಅವರಿಗೆ ಮಡಿಯನ್ನು ಹಾಸಿ ಅನುಭವ ಮಂಟಪಕ್ಕೆ ಅವರಿಗೆ ಪ್ರವೇಶವನ್ನು ಕೊಡ್ತಾ ಇದ್ರು. ಒಂದು ವೇಳೆ ಅವರು ಶವಶರಣರಾಗಲಿಕ್ಕೆ ಯೋಗ್ಯರಲ್ಲ ಅಂದ್ರೆ ಅಲ್ಲಿಂದಲೇ ಅವರನ್ನ ಹೊರಗೆ ಕಳಿಸ್ತಕ್ಕಂತಹ ವೀರ ಒಂದು ಶಕ್ತಿ, ಬೌದ್ಧಿಕ ಶಕ್ತಿ ಮಡಿವಾಳ ಮಾಚಿದೇವರಲ್ಲಿತ್ತು. ಅಷ್ಟೇ ಅಲ್ಲ, ಕಲ್ಯಾಣದಲ್ಲಿ ಏನು ಸಾಮಾಜಿಕ ಕ್ರಾಂತಿ ಕ್ಷೋಭೆ ಸಂಭವಿಸಿತು ಅಂತರ್ಜಾತಿ ವಿವಾಹದಿಂದಾಗಿ, ಅಂತಹ ಸಂದರ್ಭದಲ್ಲಿ ಅಂಥ ಸಮ ಸಮಾಜವನ್ನು ಬಯಸ್ತಾ ಇರ್ತಕ್ಕಂಥವ್ರು ಅನೇಕ ವಚನದ ಸಾಹಿತ್ಯವನ್ನೇ ಹಾಳು ಮಾಡ್ತಕ್ಕಂಥ ಪ್ರವೃತ್ತಿಗೆ ಇಳ್ತಾ ಇದ್ರು. ಆ ಸಂದರ್ಭದಲ್ಲಿ ವಚನ ಸಾಹಿತ್ಯವನ್ನೆಲ್ಲ ತನ್ನ ಬೆನ್ನಿಗೆ ಕಟ್ಟಿಕೊಂಡು ಅನೇಕ ವಚನಕಾರ ರಕ್ಷಣೆ ಮಾಡ್ತಾ ಹಾಗೂ ವಚನ ಸಾಹಿತ್ಯವನ್ನು ಕೂಡ ರಕ್ಷಣೆ ಮಾಡ್ತಾ ಅವರು ನಮ್ಮ ವಚನ ಸಾಹಿತ್ಯ ಇಂದಿಗೂ ಕೂಡ ಮುಂದುವರಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಹೀಗೆ ಸಮಾಜದಲ್ಲಿ ಸಮಾನತೆಯನ್ನು ತರಲಿಕ್ಕೆ, ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಶೋಷಿತರು, ಮೇಲ್ವರ್ಗದವರು ಕೂಡ ಸಮಾನತೆಯಿಂದ ಬಾಳ್ಬೇಕಂತ ಹೇಳಿ ಆಶಯವನ್ನು ಇಟ್ಕೊಂಡು ಅನೇಕ ವಚನಕಾರರ ಜೊತೆಗೂಡಿ ಮಡಿವಾಳ ಮಾಚಿದೇವರು ಸಮಾಜ ನಿರ್ಮಾಣದಲ್ಲಿ ಬಹಳಷ್ಟು ಸಹಾಯವನ್ನು ಮಾಡಿದ್ದಾರೆ. ನಾವು ಕೇವಲ ವಚನಕಾರನ ಯಾವುದೇ ಜಾತಿ, ಊರು, ನೀತಿಗಳಿಗೆ ಸೀಮಿತರಾಗಿ ಮಾಡದೆ ಬಸವಣ್ಣ ಇರಲಿ, ಅಂಬಿಗರ ಚೌಡ ಇರಲಿ, ಮಡಿವಾಳ ಮಾಚಿದೇವರು ಇರಲಿ, ಅಕ್ಕ ಮಹಾದೇವಿ ಇರಲಿ, ಹೀಗೆ ಎಲ್ಲ ವಚನಕಾರರನ್ನು ಕೂಡ ಮನುಕುಲದ ಉದ್ಧಾರಕರು ಅಂತ ಹೇಳಿ ಪರಿಭಾವಿಸಿ ಅವರ ಜಯಂತಿಯನ್ನು ಆಚರಿಸಿ ಅವರ ತತ್ವ ವಿಚಾರಗಳನ್ನು ನಾವು ಕೂಡ ಅಳವಡಿಸಿಕೊಂಡ್ರೆ ನಮ್ಮ ಪ್ರಸ್ತುತ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು ನಿವಾರಣೆಯಾಗಿ ಒಳ್ಳೆಯ ಮಾದರಿ ಸಮಾಜವನ್ನು ನಿರ್ಮಾಣ ಮಾಡಬಹುದು ಅಂತ ಹೇಳಿ ನನ್ನ ಎರಡು ಅನಿಸಿಕೆಯನ್ನು ಮುಗಿಸ್ತಾ ಇದ್ದೇನೆ. ಜೈ.
ನಾನು BR Patil ಅಂತ BCM ಇಲಾಖೆಯಲ್ಲಿ ವಾರ್ಡನ್ನ ಕೆಲಸ ಮಾಡ್ತಿದ್ದು. ನಾನೊಬ್ಬ ಕಲಾವಿದ ಕೂಡ. ಬಸವಣ್ಣವರ ಕ್ರಾಂತಿ ಬಗ್ಗೆ, ವಚನಕಾರ ಕ್ರಾಂತಿ ಬಗ್ಗೆ ಸಾಕಷ್ಟು ನನ್ನ ಮನದಾಳದಲ್ಲಿ ಎಲ್ಲ ವಚನಕಾರರನ್ನ ರೂಢಿಸಿಕೊಂಡಂಥ ಒಬ್ಬ ವ್ಯಕ್ತಿ ನಾನು. ವಚನ ಅಂದರೆ ನನ್ನ ಸರ್ವಸ್ವ, ನನ್ನ ಜಗತ್ತು. ಏನೆಲ್ಲ ಏನೆಲ್ಲ ಆಯ್ತು ಅಂತಂದ್ರೆ ನನ್ನ ವಚನವೇ ನನ್ನ ಸಂಪೂರ್ಣವಂಥ ಒಂದು ಸರ್ವಸ್ವ ಅಂತ ಹೇಳಲಿಕ್ಕೆ ನನಗೆ ತುಂಬ ಹರ್ಷ ಅನಿಸ್ತಾ ಇದೆ. ಇವತ್ತಿನ ದಿವಸ ಎಲ್ಲ ತಾಲೂಕಾ ಆಡಳಿತ, ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಹಾಗೂ ಮಡಿವಾಳ ಸಮಾಜದ ಎಲ್ಲ ಬಾಂಧವರು ಸೇರಿಸ್ಕೊಂಡು ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿದೆ, ಯಶಸ್ವಿ ಮಾಡಿಕೊಂಡಿದ್ದೀರಿ. ಇವತ್ತಿನ ಸಂದರ್ಭದಲ್ಲಿ ನಾ ಇನ್ನೊಂದು ಬಸವಣ್ಣವರ ಇನ್ನೊಂದು ವಚನವನ್ನು ಹೇಳೋದ್ರ ಮೂಲಕವಾಗಿ, ಕೇವಲ ಈ ಜಯಂತಿಗಳು ಕಾಟಾಚಾರಕ್ಕಾಗಿ ಜಯಂತಿ ಆಗದನ ಅವು ಸಾರ್ಥಕ ಆಗಬೇಕಾದ್ರೆ ಅವು ಜನರ ಮನಸ್ಸನ್ನು ಮುಟ್ಟಬೇಕು. ಮಾಚಿದೇವರು ಏನು ತಮ್ಮ ಜೀವನದಲ್ಲಿ ತತ್ವಗಳನ್ನ ಅಳವಡಿಸ್ಕೊಂಡಿದ್ರು, ಆ ತತ್ವಗಳನ್ನು ಪ್ರತಿಯೊಬ್ಬರು, ಇವತ್ತು ಕೇವಲ ಮಡಿವಾಳ ಸಮಾಜ ಮಾತ್ರ ಅಲ್ಲ, ಇವು ನಮ್ಮ ದೇಶ ಅಲ್ಲ, ಜಗತ್ತಿನಾಗಿರ್ತಕ್ಕಂಥ ಜಗತ್ತು, ನಮ್ಮ ದೇಶದ ಜನ, ನಮ್ಮ ಕರ್ನಾಟಕ ಜಗತ್ತಿನ ಎಲ್ಲ ಕಡೆ ಅದಾರ. ಜಗತ್ತಿನ ತುಂಬೆಲ್ಲ ಮಾಚಿದೇವರ ವಚನಗಳು ಪ್ರಸಿದ್ಧಿ ಆಗಬೇಕು, ಪ್ರಖ್ಯಾತಿ ಆಗಬೇಕು. ಹಾಗೆ ಅವರ ವಚನದಲ್ಲಿ ತಿರುಳು ತತ್ವಗಳು ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಮೂಡಿದಾಗ ಮಾತ್ರ ಜನರ ಜೀವನ ಸಾರ್ಥಕವಾಗ್ತದ. ಸಮಾಜದಲ್ಲಿ ಒಂದು ಏನು ಬಸವಣ್ಣವ್ರ ಜೊತೆಗೆ ಮಾಚಿದೇವರು ಆದರ್ಶ ಸಮಾಜ ಕಟ್ಟಬೇಕು ಅಂತಕ್ಕಂಥ ಕನಸನ್ನು ಕಟ್ಕೊಂಡಿದ್ರು. ಅಂತ ಕನಸನ್ನು ನನಸಾಗಬೇಕಾದ್ರೆ ವಚನಕಾರರ ಈ ಮಾಚಿದೇವರ ಒಂದು ವಚನಗಳ ಮೂಲಕವಾಗಿ ವಚನಗಳ ತಿರುಳು ಪ್ರತಿಯೊಬ್ಬರ ಮನಸ್ಸನ್ನು ಮುಟ್ಟಿದಾಗ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಎನಗುಳ್ಳದೊಂದು ಮನ, ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ, ಎನಗೆ ಭವ ಉಂಟೆ, ಎನಗೆ ಭವ ಉಂಟೆ, ಎನಗೆ ಭವ ಉಂಟೆ, ಎನಗೆ ಭವ ಉಂಟೆ. ಕುಂಕುಮ ಕಸ್ತೂರಿಯ ಪೂಸಿಕೊಂಡು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು, ಹೋದಿರೆ ಅಣ್ಣ, ಹೋದಿರೆ ಅಣ್ಣ, ಹೋದಿರೆ ಅಣ್ಣ, ಹೋದಿರೆ ಅಣ್ಣ, ಆನೆಯ ನೇರಿಕೊಂಡು ಹೋದಿರೆ ನೀವು, ಆನೆಯ ನೇರಿಕೊಂಡು ಹೋದಿರೆ ನೀವು.